ಮೋಶೆ ಕೂಡ ಹೋಗುವಂಥ ಸಮಯದಲ್ಲಿ ಇಸ್ರಾಯೇಲ್ ಎಲ್ಲರನ್ನೂ ಕುಂದಿರಿಸಿ ದೇವರ ಧರ್ಮಶಾಸ್ತ್ರವನ್ನು ಕುರಿತು ಮಾತನಾಡ್ತಾರೆ. ದೇವರ ಧರ್ಮಶಾಸ್ತ್ರವನ್ನು ಕುರಿತು, ನಾನು ಹೋಗುವಂಥ ಸಮಯ ಬಂದಿದೆ, ನೀವು ದೇವರ ವಾಕ್ಯಕ್ಕೆ ಒಳಪಟ್ಟು ವಿಧೇಯರಾಗಿ ಭಕ್ತಿಯಿಂದ ನಡ್ಕೊಳ್ಳಿ. ಈ ಲೋಕ ನೋಡುವಾಗ ಶಾಶ್ವತವಲ್ಲ, ಈ ಲೋಕದಲ್ಲಿ ನಿಮ್ಮ ಜೀವಿತ ಶಾಶ್ವತವಲ್ಲ, ಇದು ತಾತ್ಕಾಲಿಕವಾದದ್ದು. ನಿಮ್ಮ ಸಂಪಾದನೆ ತಾತ್ಕಾಲಿಕವಾದದ್ದು, ನಿಮ್ಮ ಅಧಿಕಾರ ತಾತ್ಕಾಲಿಕವಾದದ್ದು, ನಿಮ್ಮ ಬಲವು ತಾತ್ಕಾಲಿಕವಾದದ್ದು. ಈ ಲೋಕ ನಮಗೆ ತಾತ್ಕಾಲಿಕವಾದದ್ದು, ಸ್ವಲ್ಪ ಕಾಲ ಇದು. ಈ ಸ್ವಲ್ಪ ಕಾಲದಲ್ಲಿ ಪಾಪಭೋಗ. ಆದ್ದರಿಂದ ಇದರ ಬಗ್ಗೆ ಯೋಚನೆ ಮಾಡೋದು ಬೇಡ. ಶಾಶ್ವತವಾದಂಥ ಲೋಕ ಇದೆ, ಪರಲೋಕ ಇದೆ, ನಿತ್ಯ ಲೋಕ ಇದೆ. ಆ ಲೋಕವನ್ನು ಅಂದರೆ ಪರಲೋಕವನ್ನು ಪಡೆದುಕೊಳ್ಳೋದಕ್ಕೆ ನಾವು ಪ್ರಯಾಸ ಪಡಬೇಕು. ಅದು ದೇವರು ಕೊಡ್ತಾರೆ, ಆ ನಂಬಿಕೆಯಿಂದ ನಾವು ಜೀವಿಸಬೇಕು. ಅದಕ್ಕೆ ಅಲ್ಪ ಕಾಲವು ಪಾಪ ಭೋಗವು ಅನುಭವಿಸೋದಕ್ಕಿಂತ ದೇವರಿಗೋಸ್ಕರ ಶ್ರಮೆಯನ್ನು ಅನುಭವಿಸೋದು, ಕಷ್ಟವನ್ನು ಅನುಭವಿಸೋದು ಮೇಲು ಶ್ರೇಷ್ಠ ಅಂತ ಹೇಳಿ ಆ ಮನುಷ್ಯನು ಸಿದ್ಧನಾಗಿದ್ದಾನೆ. ಈಗಿನ ಕಾಲದಲ್ಲಿ ನಾವು ಯಾವುದಕ್ಕೆ ಸಿದ್ಧರಾಗ್ತಾ ಇದ್ದೀವಿ ಅಂತ ನೋಡುವಾಗ ಏನ್ರಿ, ಲೋಕದಲ್ಲಿ ಅಧಿಕಾರದ ನಿಮಿತ್ತವಾಗಿ ದೇವರನ್ನು ಬಿಟ್ಟವರು ಕೆಲವರು, ಲೋಕದಲ್ಲಿ ಹಣಕ್ಕಾಗಿ ದೇವರನ್ನು ಬಿಟ್ಟವರು ಇನ್ನೂ ಕೆಲವರು, ಲೋಕದಲ್ಲಿ ಯಾವುದೋ ಕೋರಿಕೆ ನಿಮಿತ್ತವಾಗಿ ಏನ್ರಿ ದೇವರನ್ನು ಬಿಟ್ಟವರು ಮತ್ತೆ ಕೆಲವರು. ಈ ಸುಖ ಅನ್ನೋದು ಸ್ವಲ್ಪ, ಸಂತೋಷ ಅನ್ನೋದು ಸ್ವಲ್ಪ, ಅದೊಂದು 5 ನಿಮಿಷ 10 ನಿಮಿಷ ಬಂದು ಹೋಗುವಂಥದ್ದು. ಇಂಥ ಸುಖದಗೋಸ್ಕರ, ಇಂಥ ತಾತ್ಕಾಲಿಕವಾದಂಥ ಸಂತೋಷದಗೋಸ್ಕರ ಯಾರಿಂದ ದೂರ ಆಗ್ತಾ ಇದ್ದೀವಿ ಗೊತ್ತಾ? ದೇವರಿಂದ ದೂರವಾಗ್ತಾ ಇದ್ದೀವಿ. ದೇವರಿಂದ ದೂರವಾಗುವಂಥದ್ದು. ದೇವರಿಂದ ದೂರವಾದರೆ ಶಾಶ್ವತವಾಗಿ ದೂರ ಆಗ್ತೀವಿ ಪ್ರಿಯರ ದೇವರು.